ಇದು ಗೆಜ್ಜೆ ಗೆಣಸು, ಗೆಡ್ಡೆ ಗೆಣಸು, ನೂಲು ಗೆಣಸು, ಕಾಡು ಗೆಣಸು, ಹೀಗೆ ಪ್ರಾದೇಶಿಕವಾರು ವಿವಿಧ ಹೆಸರುಗಳಿಂದ ಕರಿತೀವಿ. ಈ ಗೆಣಸು ಭೂಮಿ ಅಡಿನಲ್ಲಿ 1 ಮೀಟರ್ 2 ಮೀಟರ್ ತನಕ ಆಳದಲ್ಲಿ ಬೆಳೀತದೆ. ಇದರದೊಂದು ವಿಶೇಷ ಅಂದರೆ ಇದಕ್ಕೆ ಯಾವುದೇ ರೀತಿ ಗೊಬ್ಬರ, ಕ್ರಿಮಿನಾಶಕ ಯಾವುದೂ ಇಲ್ಲ. ನಿಜವಾದ ಸಾವಯವ ಗೆಣಸು. ಇದನ್ನು ಕಿತ್ತು ತೊಳೆದು ಸಿಪ್ಪೆ ತೆಗೆದು ಬೇಯಿಸಿ ಇದನ್ನು ಹಾಲು, ತುಪ್ಪ, ಆಮೇಲೆ ಬೆಲ್ಲ, ಸಕ್ಕರೆ ಇದ್ರ ಜೊತೆಗೆ ಇದನ್ನು ಬಳಸ್ತಾರೆ. ಹಾಗೆಯೇ ಬೇಯಿಸಿ ಕೂಡ ತಿನ್ಬೋದು. ಇದು ಆರೋಗ್ಯಕ್ಕೆ ಭಾಳ ಅತ್ಯುತ್ತಮವಾದಂಥ ಆಹಾರ. ಇದೊಂದು ಕಂದಮೂಲ ಕೂಡ ಹೌದು. ಇದನ್ನು ಗೆಳೆಯ ನಮ್ಮ ಕ್ಯಾಂಟೀನ್ ನಾಗರಾಜ್ ಅಂತ KRBSನವರು, ಅವರು ಮನೆಯ ಬೇಲಿನಲ್ಲಿ ಕಾಯಂ ಬಳ್ಳಿನಲ್ಲಿ ಬೆಳೀತದೆ. ನಮ್ಮ ಮನೆಯಲ್ಲಿ ಕೂಡ ಇದು ಬೆಳೀತದೆ. ವರ್ಷ ವರ್ಷ ತೆಗಿತೀವಿ. ಈ ವರ್ಷ ಇದನ್ನು ತಂದು ಕೊಟ್ರೀಗ. ಮೊನ್ನೆ ಇದರ ಬಗ್ಗೆ ಒಂದು ಲೇಖನ ಕೂಡ ಹಾಕಿದ್ದೆ. ಇಲ್ಲಿ ನೋಡಿ ಹೇಗಿದೆ ಇದು. ಇದು ಭೂಮಿಯೊಳಗೆ ಕಪ್ಪು ಮಣ್ಣಲ್ಲಿ ಬೆಳೆದಂಥ ಗೆಡ್ಡೆ ಗೆಣಸು, ಗೆಜ್ಜೆ ಗೆಣಸು. ಗೆಜ್ಜೆ ಗೆಣಸು ಅನ್ನೋದಕ್ಕೆ ಇದ್ರ ಹೂಗಳು ಗೆಜ್ಜೆ ಆಕೃತಿ ಇರೋದ್ರಿಂದ ಒಂದು ಗೆಜ್ಜೆ ಗೆಣಸು ಅಂತಲೂ ಹೇಳ್ತಾರೆ. ನೂಲಿನ ಗೆಣಸು ಅಂತ ಯಾಕೆ ಹೇಳ್ತಾರೆ ಗೊತ್ತಿಲ್ಲ. ಕಾಡು ಗೆಣಸು ಅನ್ನೋದು ಇದು ಕಾಡಲ್ಲಿರೋದ್ರಿಂದ ಅದು ಕಾಡು ಗೆಣಸು ಅಂತ ಆಗಿರಬೇಕು. ಆಮೇಲೆ ಇದು ಎಷ್ಟು ಚೆಂದ ಅಂತೇಳಿದರೆ ನೋಡಲಿಕ್ಕೂ ಹಾಗೆ ಇರುತ್ತೆ, ತಿನ್ನಲಿಕ್ಕೂ ಕೂಡ ಅದಷ್ಟೇ ಚೆಂದ. ಇದರಲ್ಲಿ ಆಯುರ್ವೇದ ಅಂಶಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಇದು ನೋಡಿ ಹಸಿ ಗೆಣಸು. ಇನ್ನು ಇನ್ನೊಂದು ಸಾರಿ ತೊಳೆದು ಶುದ್ಧ ಮಾಡಿ ಬೇಯಿಸಬೇಕು. ಬೇಯಿಸಿದ ನಂತರದಲ್ಲಿ ಇದನ್ನು ನಾವು ಹಾಲು, ಬೆಲ್ಲ ಇವುಗಳ ಜೊತೆಯಲ್ಲಿ ಸೇವಿಸ್ಬೋದು. ಈಗ ಬೆಂತು ಬೇಯ್ದಿದೆ. ಬೆಂದ ಮೇಲೆ ಹಾಕಿ ಕಾಣುತ್ತೆ ನೋಡಿ. ಪಕ್ಕದಲ್ಲಿರೋದು ಹಾಲು ಮತ್ತು ಅದರಲ್ಲಿ ಬೆಲ್ಲ ಹಾಕಿದೆ. ಇದು ನನ್ನ ಇವತ್ತಿನ ವಾಕಿಂಗ್ ಬ್ರೇಕ್ನಲ್ಲಿ, ಕಾಫಿ ಬ್ರೇಕ್ನಲ್ಲಿ ಸೇವಿಸುವಂಥ ಒಂದು ಕ್ರಮ ಆಗಿದೆ. ಹಣ್ಣು ತಿಂತಿದ್ದೆ, ಇವತ್ತು ಹಣ್ಣಿಲ್ಲ, ಅದರ ಬದಲಿ ಈ ಗೆಣಸು ಜೊತೆಗೆ ಒಂದು ಕಪ್ ಕಾಫಿ ಇದೆ. ಇದು ನಾನು ಒಬ್ಬನೇ ತಿಂತೀನಂತ ನೀವು ತಿಳ್ಕೊಂಡಿದ್ರೆ ತಪ್ಪು. ಯಾಕಂದರೆ ಇದಕ್ಕೆ ನಮ್ಮ ಇನ್ನೊಬ್ಬರು ಪಾಲ್ದಾರರಿದ್ದಾರೆ. ಯಾಕೆ ಹಿಂಗೆ ವಾಕಿಂಗ್ನಲ್ಲಿ ಕೂಡ ಅವರು ಪಾಲ್ದಾರರಾಗಿರೋದ್ರಿಂದ ಇದಕ್ಕೂ ಕೂಡ ಅವರು ಪಾಲ್ದಾರರು. ನೋಡಿ ಇಲ್ಲೇ ಇದ್ದಾರೆ ಅವರು, ಮಿಸ್ಟರ್ ಶಂಭು ರಾಮ ನೋಡ್ತಾ ಇದ್ದಾರೆ, ತನ್ನ ಪಾಲಿಗಾಗಿ ಕಾಯ್ತಾ ಇದ್ದಾರೆ. ಅವರಿಗೆ ನಾನೀಗ ಒಂದು ತುಂಡು ತೆಗೆದು ಕೊಡಬೇಕು. ನಾನು ಏನು ತಿಂತೀನಿ ಅದನ್ನು ಅವನಿಗೆ ಕೊಟ್ಟರೆ ಅವ್ನು ತಿಂದುಬಿಡ್ತಾನೆ, ಆಲೋಚನೆ ಮಾಡಲ್ಲ ಅದನ್ನು. ಅದು ನಾನು ತಿನ್ನೋದೆಲ್ಲ ಅವ್ನು ತಿನ್ಬೋದು ಅಂತ ಅವನಿಗೆ ಅಷ್ಟು ರೀತಿಯ ಸ್ವಾಮಿ ನಿಷ್ಠೆ ಬಂದುಬಿಟ್ಟಿದೆ. ಇಲ್ಲಿ ನೋಡಿ, ಈಗ ಇದೇ ಫಸ್ಟ್ ಅವನಿಗೆ ಕೊಡ್ತಿರೋದು ಈ ಗೆಣಸು. ತಿಂತಾನೋ ಬಿಡ್ತಾನೋ ನೋಡೋಣ. ನೋಡಿ, ಓ ತಿಂದೇ ಬಿಟ್ಟ. ಹಾಗಾಗಿ ಇನ್ನು ಈ ಗೆಣಸು ಬೇಯಿಸಿದಾಗೆಲ್ಲ ಇವನಿಗೆ ಇನ್ನು ಪಾಲು ಕೊಡಬೇಕು ನಾವು. ಇದರಲ್ಲೂ ಈಗ ನಾನು ಅವನ ಪಾಲನ್ನು ತೆಗೆದಿಡಲೇಬೇಕು.